ನಮಸ್ಕಾರ. ನಾಯಿಗಳಿಂದ ಮಕ್ಕಳಿಗೆ ಹರಡಬಹುದಾದ ಹತ್ತು ಗಂಭೀರ ಕಾಯಿಲೆಗಳ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಇದರಿಂದ ನಾವು ಜಾಗರೂಕರಾಗಿರಬಹುದು ಮತ್ತು ನಮ್ಮ ಮಕ್ಕಳನ್ನು ಸುರಕ್ಷಿತವಾಗಿಡಬಹುದು. ಒಂದು, ರೇಬೀಸ್, ರ್ಯಾಬೀಸ್. ಇದು ಅತ್ಯಂತ ಅಪಾಯಕಾರಿ ಮತ್ತು ಮಾರಣಾಂತಿಕ ಕಾಯಿಲೆ. ರೇಬೀಸ್ ವೈರಸ್ನಿಂದ ಬಳಲುತ್ತಿರುವ ನಾಯಿ ಕಚ್ಚುವುದರಿಂದ ಅಥವಾ ಅದರ ಜೊಲ್ಲು ನಮ್ಮ ಗಾಯಕ್ಕೆ ತಾಗುವುದರಿಂದ ಇದು ಹರಡುತ್ತದೆ. ರೋಗ ಲಕ್ಷಣಗಳು ಕಾಣಿಸಿಕೊಂಡರೆ ಬದುಕುಳಿಯುವುದು ಅಸಾಧ್ಯ. ಆದ್ದರಿಂದ ನಿಮ್ಮ ನಾಯಿಗೆ ತಪ್ಪದೆ ರೇಬೀಸ್ ಲಸಿಕೆ ಹಾಕಿಸಿ. ಎರಡು, ರೌಂಡ್ ವರ್ಮ್, ಟೊಕ್ಸೋಕಾರಿಯಾಸಿಸ್. ಇದು ನಾಯಿಯ ಮಲದಲ್ಲಿರುವ ದುಂಡಾಣು ಹುಳುಗಳ ಮೊಟ್ಟೆಗಳಿಂದ ಹರಡುತ್ತದೆ. ಮಕ್ಕಳು ಮಣ್ಣಿನಲ್ಲಿ ಆಟವಾಡುವಾಗ ಆ ಮೊಟ್ಟೆಗಳು ಮಕ್ಕಳ ಕೈಗೆ ತಗುಲಿ ಬಾಯಿಯ ಮೂಲಕ ದೇಹವನ್ನು ಸೇರಬಹುದು. ಇದು ಮಕ್ಕಳ ಕಣ್ಣಿನ ದೃಷ್ಟಿ ಹಾನಿ, ನರಮಂಡಲದ ಸಮಸ್ಯೆ ಮತ್ತು ಆಂತರಿಕ ಅಂಗಗಳ ಉರಿಯೂತಕ್ಕೆ ಕಾರಣವಾಗಬಹುದು. ಮೂರು, ರಿಂಗ್ ವರ್ಮ್. ಹೆಸರಿನಲ್ಲಿ ವರ್ಮ್ ಇದ್ದರೂ ಇದು ಹುಳುವಲ್ಲ, ಬದಲಾಗಿ ಒಂದು ರೀತಿಯ ಫಂಗಲ್ ಸೋಂಕು. ಸೋಂಕಿತ ನಾಯಿಯನ್ನು ಮುಟ್ಟುವುದರಿಂದ ಇದು ಸುಲಭವಾಗಿ ಹರಡುತ್ತದೆ. ಮಕ್ಕಳ ಚರ್ಮದ ಮೇಲೆ ಕೆಂಪು, ದುಂಡಗನ, ತುರಿಕೆಯುಳ್ಳ ದದ್ದುಗಳು ಕಾಣಿಸಿಕೊಳ್ಳುತ್ತವೆ. ನಾಲ್ಕು, ಲೆಪ್ಟೋಸ್ಪೈರೋಸಿಸ್. ಇದು ಸೋಂಕಿತ ನಾಯಿಯ ಮೂತ್ರದ ಮೂಲಕ ಹರಡುವ ಒಂದು ಬ್ಯಾಕ್ಟೀರಿಯಾದ ಕಾಯಿಲೆಯಾಗಿದೆ. ಈ ಬ್ಯಾಕ್ಟೀರಿಯಾವು ನೀರು ಅಥವಾ ಮಣ್ಣಿನಲ್ಲಿ ವಾರಗಟ್ಟಲೆ ಬದುಕಬಲ್ಲದು. ಇದು ಜ್ವರ, ತಲೆನೋವು ಮತ್ತು ತೀವ್ರತರವಾದ ಪ್ರಕರಣಗಳಲ್ಲಿ ಮೂತ್ರಪಿಂಡ ಅಥವಾ ಯಕೃತ್ತಿನ ವೈಫಲ್ಯಕ್ಕೆ ಕಾರಣವಾಗಬಹುದು. ಐದು, ಸಾಲ್ಮೋನೆಲ್ಲೋಸಿಸ್. ಇದು ಸಾಲ್ಮೋನೆಲ್ಲಾ ಎಂಬ ಬ್ಯಾಕ್ಟೀರಿಯಾದಿಂದ ಬರುವ ಸೋಂಕು. ನಾಯಿಯ ಕಲುಷಿತ ಮಲದ ಸಂಪರ್ಕದಿಂದ ಇದು ಹರಡಬಹುದು. ಮಕ್ಕಳಲ್ಲಿ ಜ್ವರ, ಹೊಟ್ಟೆನೋವು ಮತ್ತು ಅತಿಸಾರದಂತಹ ಲಕ್ಷಣಗಳನ್ನು ಉಂಟುಮಾಡುತ್ತದೆ. ಆರು, ಹುಕ್ ವರ್ಮ್. ಈ ಪರವಲಂಬಿ ಜೀವಿಗಳ ಲಾರ್ವಾಗಳು ನಾಯಿಯ ಮಲದಲ್ಲಿ ಕಲುಷಿತಗೊಂಡ ಮಣ್ಣಿನಲ್ಲಿ ಇರುತ್ತವೆ. ಮಕ್ಕಳು ಬರಿಗಾಲಿನಲ್ಲಿ ನಡೆದಾಗ ಈ ಲಾರ್ವಾಗಳು ಚರ್ಮವನ್ನು ಕೊರೆದು ದೇಹವನ್ನು ಪ್ರವೇಶಿಸಬಹುದು. ಇದು ತುರಿಕೆ, ಕೆಂಪು ಗೆರೆಗಳು ಮತ್ತು ರಕ್ತಹೀನತೆಗೆ ಕಾರಣವಾಗಬಹುದು. ಏಳು, ಜಿಯಾರ್ಡಿಯಾಸಿಸ್. ಇದು ಜಿಯಾರ್ಡಿಯಾ ಎಂಬ ಸೂಕ್ಷ್ಮ ಪರವಲಂಬಿಯಿಂದ ಉಂಟಾಗುತ್ತದೆ. ನಾಯಿಯ ಮಲದಿಂದ ಕಲುಷಿತಗೊಂಡ ನೀರು ಅಥವಾ ಆಹಾರ ಸೇವನೆಯಿಂದ ಇದು ಹರಡುತ್ತದೆ. ಇದು ತೀವ್ರವಾದ ಅತಿಸಾರ ಮತ್ತು ಹೊಟ್ಟೆನೋವಿಗೆ ಕಾರಣವಾಗುತ್ತದೆ. ಎಂಟು, ಕ್ಯಾಂಪಿಲೋಬ್ಯಾಕ್ಟೀರಿಯೋಸಿಸ್. ಇದು ಕ್ಯಾಂಪಿಲೋಬ್ಯಾಕ್ಟರ್ ಎಂಬ ಬ್ಯಾಕ್ಟೀರಿಯಾದಿಂದ ಬರುವ ಸೋಂಕು. ವಿಶೇಷವಾಗಿ ನಾಯಿ ಮರಿಗಳಿಂದ ಇದು ಹೆಚ್ಚಾಗಿ ಹರಡುತ್ತದೆ. ಜ್ವರ, ಹೊಟ್ಟೆನೋವು ಮತ್ತು ರಕ್ತಮಿಶ್ರಿತ ಅತಿಸಾರ ದೀನಿ ಲಕ್ಷಣಗಳು. ಒಂಬತ್ತು, ಪ್ಯಾಸ್ಚುರೆಲ್ಲಾ.
ಈ ಬ್ಯಾಕ್ಟೀರಿಯಾವು ಹೆಚ್ಚಿನ ನಾಯಿಗಳ ಬಾಯಿಯಲ್ಲಿರುತ್ತದೆ. ನಾಯಿ ಕಚ್ಚಿದಾಗ ಅಥವಾ ಗೀರಿದಾಗ ಇದು ಸುಲಭವಾಗಿ ಹರಡುತ್ತದೆ. ಗಾಯವಾದ ಜಾಗದಲ್ಲಿ ಊತ, ಕೆಂಪಾಗುವುದು ಮತ್ತು ನೋವು ಉಂಟಾಗಬಹುದು. ಹತ್ತು. ಟೇಪ್ ವರ್ಮ್, ಎಕಿನೋಕೊಕೋಸಿಸ್. ಇದು ನಾಯಿಯ ಮಲದಲ್ಲಿರುವ ಟೇಪ್ ವರ್ಮ್ ಮೊಟ್ಟೆಗಳನ್ನು ಮಕ್ಕಳು ಆಕಸ್ಮಿಕವಾಗಿ ನುಂಗುವುದರಿಂದ ಬರುತ್ತದೆ. ಈ ಮೊಟ್ಟೆಗಳು ದೇಹದೊಳಗೆ ಬೆಳೆದು ಯಕೃತ್ತು ಮತ್ತು ಶ್ವಾಸಕೋಶದಂತಹ ಅಂಗಗಳಲ್ಲಿ ಗಡ್ಡೆಗಳನ್ನು, ಸಿಸ್ಟ್ಸ್ ಅನ್ನು ಉಂಟುಮಾಡಬಹುದು. ಇದು ತುಂಬಾ ಅಪಾಯಕಾರಿ. ಹಾಗಾದರೆ ನಮ್ಮ ಮಕ್ಕಳನ್ನು ಈ ರೋಗಗಳಿಂದ ರಕ್ಷಿಸುವುದು ಹೇಗೆ? ನಿಮ್ಮ ನಾಯಿಗಳಿಗೆ ನಿಯಮಿತವಾಗಿ ಪಶುವೈದ್ಯರಿಂದ ತಪಾಸಣೆ ಮಾಡಿಸಿ ಮತ್ತು ಎಲ್ಲಾ ಲಸಿಕೆಗಳನ್ನು ಮತ್ತು ಜಂತಹುಳು ನಿವಾರಕ ಔಷಧಿಗಳನ್ನು ನೀಡಿ. ಮಕ್ಕಳು ನಾಯಿಯನ್ನು ಮುಟ್ಟಿದ ನಂತರ, ಆಟವಾಡಿದ ನಂತರ ಮತ್ತು ಊಟಕ್ಕೆ ಮೊದಲು ಕೈಗಳನ್ನು ಸಾಬೂನಿನಿಂದ ಚೆನ್ನಾಗಿ ತೊಳೆಯುವುದನ್ನು ಅಭ್ಯಾಸ ಮಾಡಿಸಿ. ನಾಯಿಯ ಮಲವನ್ನು ತಕ್ಷಣವೇ ಸುರಕ್ಷಿತವಾಗಿ ವಿಲೇವಾರಿ ಮಾಡಿ. ನಿಮ್ಮ ನಾಯಿ ನಿಮ್ಮ ಮುಖವನ್ನು, ವಿಶೇಷವಾಗಿ ಬಾಯಿ ಮತ್ತು ಗಾಯಗಳನ್ನು ನೆಕ್ಕಲು ಬಿಡಬೇಡಿ. ನೆನಪಿಡಿ, ಸ್ವಲ್ಪ ಜಾಗರೂಕತೆ ಮತ್ತು ಉತ್ತಮ ಸ್ವಚ್ಛತೆಯ ಪದ್ಧತಿಗಳಿಂದ ನಾವು ನಮ್ಮ ಮುದ್ದು ನಾಯಿಗಳೊಂದಿಗೆ ಸಂತೋಷವಾಗಿ ಮತ್ತು ಆರೋಗ್ಯವಾಗಿ ಬದುಕಬಹುದು. ನಿಮ್ಮ ಮಕ್ಕಳಿಗೆ ಪ್ರಾಣಿಗಳ ಬಗ್ಗೆ ಪ್ರೀತಿ ಮತ್ತು ಅವುಗಳೊಂದಿಗೆ ಸುರಕ್ಷಿತವಾಗಿ ಹೇಗಿರಬೇಕೆಂಬುದನ್ನು ಕಲಿಸಿ.